ಅಣ್ಣ ಏನ್ ರೇಟ್ ಅಣ್ಣ? 10,000 ಒಂದು. ಚೆನ್ನಾಗಿದಾವ ಸಾಕ ಮರಿಗಳು ಇವು. ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ? 6,800. 6,800 ಹಂಗೆ ಒಂದು. ಏನ್ ರೇಟ್ ಹೇಳ್ತೀಯಣ್ಣ? 16,000 ಜೊತೆ. ಯಾವ ಊರಣ್ಣ? ಅಣ್ಣ ಏನ್ ರೇಟ್ ಹೇಳ್ತೀಯಣ್ಣ? ಏನ್ ರೇಟ್ ಅಣ್ಣ? ಹೇಳಣ್ಣ ರೇಟ್ ಹೇಳಣ್ಣ ಇರ್ಲಿ. 9,500 ಒಂದು. ಏನ್ ರೇಟ್ ಹೇಳಿದ್ರಣ್ಣ?
ಏನಣ್ಣ?
ಹಾ, 11,500.
11.5 ಹಂಗೆ ಹೇಳಿದ್ವಿ. ಹಾಂ, 11.5 ಸಟ್ಟ.
ಒಂದೊಂದು ಮರಿ 11,500.
11.5.
ಯಾವ ಊರಣ್ಣ?
ನಮ್ಮದು ಗೌರಿಪುರ.
ಗೌರಿಪುರ. ವಾರ ವಾರ ಬರ್ತೀರಾ?
ಹಾಂ, ವಾರ ವಾರ.
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಹಿರೂರು, ದುರ್ಗ, ಪಾಗೋಡ, ಸಿರಾ.
ಹಿರಿಯೂರು, ದುರ್ಗ, ಪಾವಗಡ, ಸಿರಾ. ರಾಂಪುರ ಏನು ಹೋಗಲ್ಲ?
ಇಲ್ಲ, ಹೋಗಲ್ಲ.
ಏನ್ ರೇಟ್ ಅಣ್ಣ? ಏನ್ರಿ ಯಜಮಾನ್ರೆ ಏನ್ ರೇಟು ಒಂದು? ಹಾ ಹಾ, ಸಾರ ಸೆಟ್ ಏನ್ ರೇಟು?
12.5.
12,500. ಅಂದ್ರೆ ಒಂದು 12,500. ಹಾ, ಯಾವ ಊರು?
ಪ್ರಶಾಂತ್.
ಪರಶುರಾಂಪುರ. ಹಾ ಹಾ ಹಾ, ಹಂಗಾರೆ ಪಾವಗಡ ಹೋಗ್ತೀರಾ? ಹ್ಮ್, ಚೆನ್ನಾಗಿದಾವ ಸಾಕಕ್ ಮರಿಗಳು ಚೆನ್ನಾಗಿದಾವೆ ಫಾರಮ್ನ ಸಾಕರಿಗೆ. ಆಮೇಲೆ ಇವು ಅಷ್ಟೇ, ಇವು ಚೆನ್ನಾಗಿದಾವ ಫಾರಮ್ನ ಸಾಕರಿಗೆ. ಏನ್ ರೇಟ್ ಅಪ್ಪಿ? ಏನ್ ರೇಟ್ ಅಣ್ಣ ಇವು?
5.5 ಐತೆ.
5.5 ಒಂದು.
ಒಂದು 5.5.
ಏನ್ ರೇಟ್ ಹೇಳ್ತಿದಾರಣ್ಣ?
ಅವ್ರ 7.5 ಹೇಳ್ತಿದ್ದಾರೆ.
7.5 ಹೇಳ್ತಿದ್ದಾರೆ. ಏನ್ ರೇಟ್ ಕೇಳ್ತಿದ್ದೀರಣ್ಣ?
ನಾವು 6.5 ಕೇಳ್ತೀವಿ.
6.5 ಕೇಳ್ತಿದ್ದೀರಾ. ಏನ್ ರೇಟ್ ಹೇಳ್ದೆ ಅಣ್ಣ?
17 ಅಣ್ಣ.
17 ಜೊತೆ. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀಯಾ?
14.
14. ಚೆನ್ನಾಗಿದಾವ ಮರಿ. ಅಣ್ಣ ಏನ್ ರೇಟ್ ಅಣ್ಣ?
6 ಮೇಲೆ.
6 ಮೇಲೆ. ಚೆನ್ನಾಗಿದಾವ ಸಾಕಾರಿಗೆ. ಸಾಕಾರಿಗೆ ಮರಿಗಳು ಬಹಳ ಚೆನ್ನಾಗಿದಾವೆ ಫಾರಮ್ನ ಸಾಕಾರಿಗೆ. ಅಣ್ಣ ಯಾವ ಊರು ಅಣ್ಣ? ಕ್ಯಾದಿಗೆರೆ. ವಾರ ವಾರ ಬರ್ತೀರಾ? ಏನ್ ರೇಟ್ ಹೇಳ್ತೀರಣ್ಣ? ಏನ್ ರೇಟು? 6,500. ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ?
ಯಾಕೆ ಯಾಕೆ
ಹಾ, ಏನ್ ರೇಟ್ ಹೇಳ್ತೀರಾ ಹೇಳಿ?
ಇವೇ
ಹಾ,
13 ಹಂಗೆ ಹೇಳ್ತೀವಿ.
13,000 ಒಂದು. ಎಲ್ಲ ಎಷ್ಟು ತಿಂಗಳು ಇವು?
ಇವೇ ಒಂದ್ ವರ್ಷದ ಮರಿ ಇರ್ಬೋದಲ್ಲ ಇದು.
ಹಾ, 6 ತಿಂಗಳು ಮರಿ. ಸಾಕಾರಿಗೆ ಚೆನ್ನಾಗಿದಾವೆ. ಫಾರಮ್ನ ಸಾಕಾರಿಗೆ ಮರಿಗಳು ಬಹಳ ಚೆನ್ನಾಗಿದಾವೆ. ಎಲ್ಲ ಕೊಂಬ್ ಬಂದಿದಾವೆ.
ಒಂದ್ 8 ತಿಂಗಳು ಆಯ್ತು,
ಕೊಂಬ್ ಹೊಲ್ಟಿದಾವ ಆಲೆ ನೋಡಿ.
ಒಂದ್ 8 ತಿಂಗಳು ಆಯ್ತು. ಹುಟ್ಟಿರೋದೆಲ್ಲ ಸೇರಿ ನಾನು ಹೇಳೋದು, ಹುಟ್ಟಿರೋದೆಲ್ಲ ಸೇರಿ, ಹುಟ್ಟಿರೋದೆಲ್ಲ ಸೇರಿ. ಇವ್ರು ನೋಡಕ, ಇವ್ರು ನೋಡಕ, ಚೆನ್ನಾಗಿ ಹೊಡಕ, ಇವ್ರು ನೋಡಕ
ಈ ಕಡೆ ನೋಡ್ರು.
ನೋಡ್ರ, ಅಕ್ಕ ನೋಡ್ರಲ್ಲ, ಮನೆ ಬೀಜ ತಿಮ್ಮಂದ್ ನೋಡ್ರ.
ಏನ್ ರೇಟ್ ಅಣ್ಣ? ಹೇಳ ಹೇಳ ಅಣ್ಣ. 8,500 ಒಂದು. ಯಾವ ಊರಣ್ಣ? ಜಾವಗನಹಳ್ಳಿ. ವಾರ ವಾರ ಬರ್ತೀರಾ? 8,500 ಒಂದು.
ಯಾವ ಮಾಡೋಣ ಬೊಗ್ಗು.
ನೋಡಿ, ಈ ಮರಿಗಳಿಗೆಲ್ಲ ಕೊಂಬಂದಿದಾವೆ. ಅಣ್ಣ ಏನ್ ರೇಟ್ ಅಣ್ಣ?
9.5 ಹೇಳಿ ನಾನು.
9,500. ಯಾವೂರಣ್ಣ?
ತೂರ್ನಹಳ್ಳಿ, ಚಳ್ಳಕೆರೆ,
ಸುನ್ನಾಳಿ, ಚಳ್ಳಕೆರೆ ಹತ್ರ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ದುರ್ಗ, ಹಿರಿಯೂರು, ಪಾವಗಡ.
ದುರ್ಗಾ, ಹಿರಿಯೂರು, ಪಾವಗಡ, ಮೂರೇ ಮಾರ್ಕೆಟು. ಇವು ಮರಿಗಳು ಚೆನ್ನಾಗಿದಾವೆ. ಇವು ಕೊಂಬು ಹೊರಟಿದಾವೆಲ್ಲ. ಫಾರಮ್ನಾಗ ಯಾರಿಗಾನ ಸಾಕರಿಗೆ ಮರಿಗಳು ಭಾಳ ಚೆನ್ನಾಗಿದಾವೆ. ಇರ್ಬೇಕು ಈ ತರ ಮರಿಗಳಿದ್ರೆ ಚೆನ್ನಾಗಿ ಸಾಕಕ್ಕೆ. ಏನ್ ರೇಟ್ ಹೇಳ್ತೀಯ ಅಣ್ಣ ಸಿಂಗಲ್ ಮರಿ?
ಈಗ ಇದು 9,000 ಹೇಳ್ತೀವಣ್ಣ.
ಹಾ, 9,000, 9,500,
9.5, 8.5 ಬಂದ್ರೆ ಬಿಡ್ತೀವಿ.
8.5 ಬಂದ್ರೆ ಬಿಡ್ತೀರಾ? ಯಾವ ಊರಣ್ಣ?
ಚಳ್ಳಕೆರೆ ಹತ್ರ ರೆಡಿ ಹೇಳೋಣ.
ಏನ್ ಒಂದೇ ಒಂದ್ ಹಿಡ್ಕೊಂಡ್ ಬಂದ್ಬಿಟ್ಟಿರಾ?
ಮಾರಿದ್ವಿ ಅಣ್ಣ, ಓತ್ಗಳು ಹಾಕಿ ಬಂದಿದ್ವಿ, ಓತ್ಗಳು ಮಾರಿದ್ವಿ.
ಓ ಓತಾ, ಇವು ಮಾರಿದ್ರಾ?
ಅವು ಕೊಟ್ಟಿದ್ವಿ ಅಣ್ಣ.
ಇವು ಕೊಟ್ಟಿದ್ರಿ. ಹೆಂಗ್ ಕೊಟ್ರಣ್ಣ ಇವು?
6,000.
6,000ದಂಗ್ ಕೊಟ್ರಾ? ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಪಾವಗಡ, ಸಿರಾ, ದುರ್ಗ.
ಏನ್ ರೇಟ್ ಅಣ್ಣ ಮರಿ?
7,000 ಅಣ್ಣ.
7,000 ರೂಪಾಯಿ ಒಂದು. ಯಾವ್ಯಾವ ಊರಿಗೆ ಹೋಗ್ತೀರಣ್ಣ ಮಾರ್ಕೆಟಿಗೆ?
ಮಾರ್ಕೆಟ್ ನಾವು ಹಿರಿಯೂರು, ಪಾವಗಡ,
ಹಿರಿಯೂರು ಹೋಗ್ತೀರಾ? ಹಾ,
ಸಿಂಧನೂರು,
ಸಿನ್ನೂರ್ ತನಕ ಹೋಗ್ತೀರಾ? ನಿಮ್ಮೂರಣ್ಣ?
ನಮ್ಮೂರು ಪರಶುರಾಂಪುರ ಅಣ್ಣ.
ಪರಶುರಾಂಪುರ. ವರ್ಷಕ್ಕೆ ಎಷ್ಟು ಮರಿ ಸಿಗ್ತಾವಣ್ಣ? ಸುಮಾರು ವರ್ಷಕ್ಕೆ ಎಷ್ಟು ಮರಿ ಸಿಗ್ತಾವ ನಿಮ್ ತಾಗೆ?
ಒಂದ್ ವರ್ಷಕ್ಕೆ ಎಷ್ಟು ಮರಿ ಸಿಗ್ತವೆ?
ಒಂದ್ ವರ್ಷಕ್ಕೆ ಎಷ್ಟು ಮರಿ ಸಿಗ್ತಾವ ಸುಮಾರು?
ಒಂದು ವರ್ಷಕ್ಕೆ ನಾವು ಒಂದು ತಿಂಗಳ ಒಂದು 30 40 ಒಂದು ಬ್ಯಾಚ್.
ಒಂದ್ ಬ್ಯಾಚ್
ಸಂತೆ 30 40 ಹೊಡಿತೀವಪ್ಪ.
ಒಂದ್ ಸಂತೆಗೆ 30-40 ಹೊಡಿತೀರಾ?
ಹಾ, ಹೊಡಿತೀವಿ. ಮತ್ತೆ ತಲೆ ಐತಿ ನಮ್ಮನೆಗೂ ಸಾಕಿಂಡಿ ಎರಡು ಹುಡುಗರನ್ನ.
ಯಜಮಾನ್ರೆ ಏನ್ ರೇಟ್ ಹೇಳ್ತೀರಾ ಯಜಮಾನ್ರೆ?
ಅದು ನಾನೇ 6,500 ಹೇಳಿ.
6,500 ಒಂದು.
ಹಾ,
ಮೇಕೆ ಮರಿನೂ ಸೇರಾ?
ಎಲ್ಲ ಸೇರಿ 7 ಮರಿ.
7 ಮರಿ, ಒಂದೊಂದು 6,500.
ಹಾ,
ಯಾವೂರ್ರಿ?
ನಮ್ದು ಯಲಗಟ್ಟೆ ಗೊಲ್ರಟ್ಟಿ, ಚಳ್ಳಕೆರೆ ಆಚೆ.
ಎಲ್ಲ? ಹಾ ಹಾ ಹಾ. ಹೆಂಗೈತ್ ಮಾರ್ಕೆಟು?
ಹಿಂಗೆ ಐತಪ್ಪ, ನಡೀತೈತಿ.
ನಡೀತೈತೆ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ ವಾರದಲ್ಲಿ?
ನಾವಿರೋರು ದುರ್ಗ.
ದುರ್ಗ. ಹಾ, ಎರಡೇ.
ಅಣ್ಣ ಏನ್ ರೇಟ್ ಅಣ್ಣ ಮರಿ? 9,500 ಒಂದು. 9,500 ಒಂದಂತೆ. ಎಲ್ಲ ಕೊಂಬ್ ಮಾಡಿದಾವೆ, ಚೆನ್ನಾಗಿದಾವೆ ಮರಿಗಳು.
ಕೊಡೋ ಲೆಕ್ಕ ಬರೀತೆ.
ಅಣ್ಣ ಏನ್ ರೇಟ್ ಅಣ್ಣ ಮರಿಗಳು?
ಯಾಕೋ 5.5.
5.5. ಈಗ ತಂದಿರೋದ ಇನ್ನ ಏನ್ ವ್ಯಾಪಾರ ಆಗಿದೆಯಾ ಅಲ್ಲೇ?
ಇಲ್ಲ ಇಲ್ಲ, ಕೊಡ್ಬೇಕು.
ಕೊಡೋ 5,500. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಹಿರಿಯೂರು ಇದು.
ಹಿರಿಯೂರು ಹೋಗ್ತೀರಾ?
ಆಮೇಲೆ ಕೊಡ್ತೀನಿ ಅಂದ್ರೆ ಎಲ್ಲಿದ್ಯಾ?
ಏನ್ ರೇಟ್ ಅಣ್ಣ?
ಇವ 11.5.
ಹಾ, 12,500 ಒಂದು. ಮಿಕ್ಸ್ ಇದಾವೆ, ಕೆಂಗೂರಿನೂ ಇದಾವೆ, ಕರೆ ಕುರಿನೂ ಇದಾವೆ, ಮಿಕ್ಸ್ ಇದಾವೆ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಹಿರಿಯೂರು ದುರ್ಗ.
ಹಿರಿಯೂರು, ದುರ್ಗ ಎರಡೇ. ಸೋಮವಾರನು ಬರ್ತೀರಾ ದುರ್ಗಕ್ಕೆ? ಗುರುವಾರ ಅಷ್ಟೇ.
ಬಾರಪಿತ್ತ ದಪ್ಕೆ ಮನ.
ಏನ್ ರೇಟ್ ಅಣ್ಣ?
ಸುಮ್ಮನೆ ರೇಟ್ ಹೇಳು ಇಷ್ಟಕ್ಕಂತಂದು ಅವನೇ ನಿನ್ನೆ ಕೇಳಲ್ಲ ವ್ಯಾಪಾರನ. ಅವ್ರು ಮಾಧ್ಯಮದವ್ರು ಸುಮ್ಮನೆ ಇದು ಮಾಡ್ಕೊಂಡು ಹೋಗ್ತಾರೆ, ಅವ್ರು ವಿಡಿಯೋ ಮಾಡ್ಕೊಂಡು ಇದು ಮಾಡ್ಕೊಂಡು.
ಏನ್ ರೇಟ್ ಹೇಳಿದ್ರಿ ಯಜಮಾನ್ರೆ? ಏನ್ ರೇಟು? 7.5. ಏನ್ ರೇಟಿಗೆ ಕೇಳಿದ್ರು ಅವರು? ಅವರು ಇಲ್ಲ, ಇನ್ನಾಗಿಲ್ಲ ವ್ಯಾಪಾರ. 7,500 ಒಂದು. ಚೆನ್ನಾಗಿದಾವ ಮರಿಗಳು, 7,500. ಏನ್ ರೇಟ್ ಅಣ್ಣ ಮೇಕೆ? ಏನ್ ರೇಟು?
12.5.
12.5 ಜೊತೆನಾ ಅಣ್ಣ? ಏನ್ ರೇಟ್ ಅಣ್ಣ? ಏನ್ ರೇಟು?
ಇದು 10,500 ಸರ್.
10,500 ಒಂದು. ಕೊಡವ ಏನ್ ವ್ಯಾಪಾರ ಮಾಡ್ಕೊಂಡ್ರವ?
ಕೊಡಗು.
ಕೊಡವು. ಯಾವ ಊರಣ್ಣ?
ನಮ್ದು ಹುಲಿಕುಂಟೆ ಸರ್.
ಹುಲಿಕುಂಟೆ. ವಾರ ವಾರ ಬರ್ತೀರಾ?
ಹಾ, ಬರ್ತೀವಿ.
ವರ್ಷಕ್ಕೆ ಎಷ್ಟು ಮರಿ ಸೇಲ್ ಮಾಡ್ತೀರಣ್ಣ ಅಂದಾಜು?
4,000.
ಒಂದ್ 4,000. ಯಾವ ಊರಣ್ಣ ಅಂದ್ರೆ? ಹುಲಿಕುಂಟೆ. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಣ್ಣ?
ಚಿತ್ರದುರ್ಗ, ಹಿರಿಯೂರು.
ಸಿರಾ, ದುರ್ಗ, ಹಿರಿಯೂರು.
ಒಳ್ಳೆ ಮಾಲ್ ಹಿಡಿ.
ಏನ್ ರೇಟ್ ಹೇಳ್ತೀರಿ?
ಇವು 10,850 ಹೇಳ್ತೀವಣ್ಣ.
ಒಂದು 10,850. ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಾ?
ನಾವು 9,800 ಬಂದು ಬಿಟ್ಬಿಡ್ತೀವಿ.
9,800 ರೂಪಾಯಿ ಬಂದ್ರೆ ಬಿಟ್ಕೊಡ್ತೀರಾ?
ಮ್ಯಾಗಳವ 7,000.
ಮೇಘಲವು ಇವು 7,000, ಇವು 10,850. ಎಲ್ಲ ಎಷ್ಟು ತಿಂಗಳು ಮರಿ ಅಣ್ಣ? ಕೊಂಬು ಹೊಲ್ಟೆದಾವೆ.
ಇವೆಲ್ಲ 4 ತಿಂಗಳವು ಇವು.
ಇವು ಕೆಳಗಳವು 4 ತಿಂಗಳವು, ಮೇಘಲವು
ಮೇಗಳವು ಅವು 3 ತಿಂಗಳವು.
3 ತಿಂಗಳವು. ಚೆನ್ನಾಗಿದಾವ ಸಾಕಾಣಿಕೆ ಮಾಡಾರಿ. ಕೆಳಗಳು ಮರಿ ಫಾರಮ್ನ ಸಾಕಾಣಿಕೆ ಮಾಡಾರಿ, ಚೆನ್ನಾಗಿದಾವೆ.
ಒಳ್ಳೆ ಮೋಟ, ಒಳ್ಳೆ ರಸ ಇರೋ, ಒಳ್ಳೆ ರಸ ಇರೋ ಮರಿ, ಮೋಟ ಮರಿ.
ಹಾ, ಹೆಂಗಣ್ಣ 7,000 ರೂಪಾಯಿ ಒಂದಾ?
ಹೆಂಗಪ್ಪ? ಏ ಹೆಂಗೆ ಕೊಡೋದು?
6,200 ಹೇಳ್ತಾ ಇದ್ದಾರೆ ಮರಿ ರೇಟು.
ಕೊಡೋದು ಕೊಡೋದು? ನೀನ್ ಎಲ್ಲ ಹಂಗೆ ಹೇಳಿದ್ರೆ ನನಗೆ ಕೇಳಕ್ ಬರ್ತದ? ಬಾಯಿ ಐತೆ ಕೇಳಕ್ ಅದಕ್ಕೆ? ಅಲ್ಲ, ಅದು ಬಾಯಿ ಐತೆ ಕೇಳಕ್. 6200 ಐತೆ ಕೇಳಕ್ ಬಾಯಿ ಐತೆ ಕೇಳಕ್. ಏನ್ ಅಬ್ಬರ ಅಬ್ಬರ ಅದ್ ಮಾಲ್ ತಂಗನ ವ್ಯಾಪಾರ ಮರ ಹೋಲಿ.
ಕರೆಕ್ಟ್ ಹೇಳಿದ್ನಿ.
ಏನ್ ಏನ್ ಒಂದ್ ಕಲ್ತ ನೋಡ, ಇನ್ನೇನ್ ಏನ್ ಕಲ್ತಿಲ್ಲ. ಏನ್ ಒಂದೇ ಕಲ್ತರ ನೀನು? ಹೇಳ, ವ್ಯಾಪಾರ ಹೇಳು. 5 ಲಕ್ಷ ನೀನ್ 6200 ತಗೊಂಡವನು, 6200 ತಗೊಂಡವನು. ಮತ್ತೆ
ನೋಡಿ ಯಾಕಾತ್ಲಾಗಿಲ್ಲ.
5,000 ಕೊಡು.
5,000 ಹಂಗ್ ಕೇಳ್ತಾ ಇದಾರೆ ಪಾರ್ಟಿ ಇವರು.
ಏನಾಯ್ತು ಇದ್ರಾಗ? ಇದ್ರಾಗ ಏನೈತೆ? ಕೈ ಹಾಕು.
7.4.
ಏ ಗೋಪಾಲ, ನೀ ಕೈ ಹಾಕು. ಅಂಗಡಿಯಲ್ಲಿ 200 ರೂಪಾಯಿ ಹಂಗೆ ಹೇಳ್ತಾನೆ ಹೋಗು. ಏ, ಕೈ ತೆಗಿಲ್ಲ ಅಂತೆ. 200 ರೂಪಾಯಿ ಹಂಗೆ. 6200 ಹಂಗೆ ತೆಗಿ.
ಏನ್ ಬೇಡ, ನಾ 300 ಒಯ್ಯ.
ಏನ್ ರೇಟ್ ಬಿದ್ವು ಅಣ್ಣ? ಏನ್ ರೇಟ್ ಬಿದ್ವು?
10.5.
10,500 ಹಂಗ್ ತಾಂಡ್ರಾ?
10 ವರ್ಷ ತಾಂಡಿ
ಚೆನ್ನಾಗಿದಾವೆ.
ಇದ್ದದ್ದು ಐತಪ್ಪ.
ಐತೆ.
ಏನ್ ಮಾಡಕ್ಕಾಗತ್ತೆ?
ಇವು ಮರಿ ಚೆನ್ನಾಗಿದಾವೆ. ಇವು ಲೆಂತ್ ಇದಾವ ಮರಿ, ಒಂದ್ ಎರಡ್ ಎಲ್ಲವೂ ಲೆಂತ್ ಇದಾವೆ ಮರಿಗಳು, ಚೆನ್ನಾಗಿದಾವೆ ಮರಿ, ಲೆಂತ್ ಇದಾವ ಅಣ್ಣ. ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಅಣ್ಣ ಇವು 11.5 ಹಂಗೆ ಹೇಳಿದ್ದೆ.
ಒಂದು 11,500.
ಒಂದು 11,500.
ಏನ್ ರೇಟಿಗೆ ಬಂದ್ರೆ ಬಿಟ್ಕೊಡ್ತೀರಣ್ಣ?
ಅಣ್ಣ ಒಂದು 11,000 ಬಂದ್ರೆ ಬಿಡ್ತೀವಿ
ಫಾರಮ್ನ ಸಾಕರಿ ಮರಿ ಈ ತರ ಇರ್ಬೇಕು, ಚೆನ್ನಾಗಿದಾವ, ಲೆಂತ್ ಇದಾವ ಮರಿ. ಅಣ್ಣ ಯಾವ ಊರಣ್ಣ?
ಅಣ್ಣ. ನಮ್ಮ ಚಳಕೆರೆ.
ಚಳ್ಳಕೆರೆ. ವಾರ ವಾರ ಬರ್ತೀರಾ?
ಹೇಳಪ್ಪ.
ಹಾ, ಏನಣ್ಣ ಆರಾಮ?
5,000 ಕೊಟ್ಟು 10,000 ಅಂತ ಹೇಳ್ತಾನೆ ಅಂತ ಹೇಳಿ.
ಚಳ್ಳಕೆರೆ ಹತ್ರ ರೇಣುಕಾಪುರ.
ಚಳ್ಳಕೆರೆ ಹತ್ರ ರೇಣುಕಾಪುರ.
ರೇಣುಕಾಪುರ.
ಹಿಡ್ಕೊಂಡು ಹೋಗ್ಬಿಟ್ಟು ಏನ್ ಮಾಡ್ತಾರೆ ಪಾಪ ಅವ್ರು ಇರ್ತಾರೆ.
ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ ಮರಿ? ಏನ್ ರೇಟ್ ಹೇಳ್ತೀರಾ?
6750 ಹಂಗ ಇದಾವೆ.
6750 ತಗೊಂಡ್ರದ?
ತಗೊಂಡದ್ದು.
ಹಾ ಹಾ, ಸಾಕಕ್ಕ? ಯಾವ ಊರಣ್ಣ?
ಕಸನಹಳ್ಳಿ.
ಕಸನಹಳ್ಳಿ. ಹೆಂಗೈತ್ ಮಾರ್ಕೆಟ್ ಹಂಗಾರೆ? 6750. ಚೆನ್ನಾಗಿದಾವಣ್ಣ ಮರಿ?
ಹಾ, ಚೆನ್ನಾಗದಾವೆ.
ಎಷ್ಟಣ್ಣ? 6000 ಹೇಳಿದ್ರಾ? 6000 ಹೇಳಿದ್ರಾ?
6.5 ಹೇಳಿದ್ವಿ.
6.5 ಹೆಂಗ್ ಹೇಳಿದ್ರಿ? ಏನ್ ರೇಟಿಗೆ ಕೇಳಿದ್ರಿ ಅಣ್ಣಾರು?
ಅಣ್ಣಾರ 5800 ಕೇಳ್ತಾರೆ.
5800. ಏನ್ ರೇಟಿಗೆ ಬಿಟ್ಕೊಡ್ತೀರಣ್ಣ?
6,000.
6000.
ಮೇಲೆ.
ಮರಿ ಲೆಂತ್ ಐತೆ, ಚೆನ್ನಾಗೈತೆ. ಯಾವ ಊರಣ್ಣ?
ನಮ್ದು ಚಳ್ಳಕೆರೆ ತಾಲೂಕು, ಚಿತ್ರನಾಯಕನಹಳ್ಳಿ.
ಎಲ್ಲ ಆ ಸೈಡಿಂದಾನೇ ಮರಿ ಜಾಸ್ತಿ ಬರೋ ತಾಳೆ ನಿಮಗೆ.
ಹೌದೌದು,
ಚಳ್ಳಕೆರೆ, ಚಿತ್ರನಾಯಕನಹಳ್ಳಿ, ಪರಶುರಾಂಪುರ.
ಚಿತ್ರನಾಯಕನಹಳ್ಳಿ ಜಾಸ್ತಿ ಬರ್ತವೆ.
ಹಾ, ಏನ್ ರೇಟ್ ಅಣ್ಣ ಇವು?
ಇವು ಇನ್ನೂ ಆಗಿಲ್ಲ ವ್ಯಾಪಾರ.
ಇನ್ನು ವ್ಯಾಪಾರ ಕೇಳಕ್ ಬಂದಿದ್ದೀರಾ?
ಕೇಳಕ್ ಬಂದಾರೆ, ಇನ್ನೂ ಆಗ್ತಿಲ್ಲ ವ್ಯಾಪಾರ.
ಹಾ ಹಾ. ಮರಿ ಯಾರು ನಿಮ್ಮವ?
ಮರಿ ನಮ್ಮ ಅವ್ರು 6,000 ಕೇಳ್ತಾರೆ, ನಾವು 6.5 ಹೇಳ್ತಾ ಇದ್ವಿ.
6000 ಹಂಗ್ ಕೇಳ್ತಾರೆ, 6.5. ಚೆನ್ನಾಗಿದಾವ ಮರಿ. ಏನ್ ರೇಟ್ ಅಣ್ಣ ಇದು? ಏನ್ ರೇಟು? 27,500. 17.5.
27.5.
27,500. ಓತ ಚೆನ್ನಾಗಿದೆ. ಕ್ರಾಸಿಂಗ್ ಮಾಡಿಸ್ಕೊಳರಿಗೆ ತಗೊಂಡೋಗಿ ಓತ ಚೆನ್ನಾಗಿದೆ. ಅಣ್ಣ ಮೊಬೈಲ್ ನಂಬರ್ ಇದ್ರೆ ಹೇಳಿರಣ್ಣ. ಮೊಬೈಲ್ ನಂಬರ್ ಯಾರನ್ನ ಬೇಕಾದ್ರೆ ಫೋನ್ ಮಾಡ್ತಾರೆ. ಇದು ಒಂದೇ ಇರೋದಾ? ಅಣ್ಣ ಏನ್ ರೇಟ್ ಹೇಳ್ತೀರಾ ಅಣ್ಣ?
ನಾಳೆ 6,000 ಆಗಿದಾವೆ.
6.5 ಹಂಗೆ.
6,500ಕ್ಕೆ ವ್ಯಾಪಾರ ಆದ್ವಾ?
6,000, 6,000 ಹಂಗೆ ಆಯ್ತು.
6,000ಕ್ಕೆ ಆಗಿದಾವಣ್ಣ.
6,000, 6,000.
6,000ಕ್ಕೆ.
6,000ಕ್ಕೆ ಆಗಿದೆ.
6,000ಕ್ಕೆ ವ್ಯಾಪಾರ ಆಗಿದೆ. ಕೊಟ್ಟಿದ್ದೀರಾ? ಯಾವ ಊರು ಅಣ್ಣ?
ನಮ್ದು ಹಿರಿಯೂರ ಹತ್ರ ಬೀರಿನಹಳ್ಳಿ,
ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಹಿರಿಯೂರು, ಸಿರಾ, ದುರ್ಗ.
ಹಾ, ಸಿರಾ, ದುರ್ಗ ಮೂರೇ ಮಾರ್ಕೆಟ್. 6,000 ರೂಪಾಯಿ ಒಂದು ತಗೋಬೋದು. ಯಾರವಣ ನಿಮ್ಮವ? ಏನ್ ರೇಟ್ ಅಣ್ಣ? 11,000. 11,000 ಒಂದು ತಾಂಡ್ರದ? ಏ ಮಾರಾಟ ಮಾಡೋದ? ಮಾರಾಟ ಮಾಡೋದು. 11,000 ರೂಪಾಯಿ ಒಂದು ತಗೋಬೋದು ಮರಿಗಳು. ಹೆಚ್ಚು ಕಮ್ಮಿ ಮಾತಾಡ್ ಮಾತಾಡ್.
ಏನ್ ರೇಟ್ ಅಣ್ಣ ಇವು?
5.5.
5.5. ಯಾವ ಊರಣ್ಣ? ಚಿತ್ರನಾಯಕನಹಳ್ಳಿ. ಎಲ್ಲ ಅಲ್ಲೇ ರೇ ಜಾಸ್ತಿ, ಚಿತ್ರನಾಯಕನಹಳ್ಳಿ. 11,000 ರೂಪಾಯಿ ಒಂದು. ಹೆಚ್ಚು ಕಮ್ಮಿ ವ್ಯಾಪಾರ ಆಗುತ್ತೆ. ಎಷ್ಟು ತಿಂಗಳು ಮರಿ ಅಪ್ಪಿ? ಎಷ್ಟು ತಿಂಗಳು ಮರಿ?
ಎಷ್ಟು ತಿಂಗಳು ಕಾಣ ಗೊತ್ತಿಲ್ಲ. ಎಷ್ಟು ತಿಂಗಳದ?
5-6 ತಿಂಗಳು ಮರಿ ಆಗಿದೆ.
ಬರೀ ಮೋಟ ಮೋಟ ಐತೆ.
ಇಲ್ಲ, ಲೆಂತ್ ಇದಾವೆ ಮರಿಗಳು, ಎಲ್ಲ ಲೆಂತ್ ಇದಾವೆ, ಕೊಂಬಾಗಿದಾವೆ. ಸಾಕರಿಗೆ ಹೆದರಿಕೆ ಇರಲ್ಲ, ತಗೊಂಡೋಗಿ ಆರಾಮ ಸಾಕಬೋದು ಫಾರಮ್ಗಳಲ್ಲಿ. ಯಾಕಂದ್ರೆ ಕೊಂಬ್ ಮಾಡಿದಾವೆ, ಮರಿ ಲೆಂತ್ ಇದಾವೆ.
ಕೈ ಹಾಕಿ ನಾನೆಲ್ಲ ಹೋಗಿ
ಏನಣ್ಣ ಏನ್ ರೇಟ್ ಹೇಳಿದ್ರಣ್ಣ?
8.5 ಹಂಗೆ ಹೇಳ್ತೀವಿ.
8.5 ಹಂಗೆ ಹೇಳ್ತಿದ್ದೀರಾ? 8,500 ಒಂದ್ ಹೇಳ್ತಿದ್ದಾರೆ.
ನಮಸ್ಕಾರ, ಏನ್ ಗುರುಗಳೇ ಈಗ ಇಲ್ಲಿ
ನೀವಿಲ್ಲಿ
ನೀವೇನಿಲ್ಲಿ ಮಹಾಪ್ರಭುಗಳೇ?
ಅಣ್ಣ ಏನ್ ರೇಟ್ ಹೇಳಿದ್ರಣ್ಣ?
ಅಣ್ಣ 8,500.
9 ಅಂತಾರೆ, 8,500.
ಫುಲ್ ಆಗ್ಬಾರ್ದು, 8,500 ಅಣ್ಣ.
8,500 ಒಂದ್ ಹೇಳ್ತಿದ್ದೀರಾ?
8,500 ಹೇಳ್ತೀವಿ, ಅವ್ರು ಬರೀ 6,000 7,000 ಕೇಳ್ತಾರೆ.
8.5 ಹಂಗ್ ಕೇಳ್ತಿದಾರೆ ಗುರು, 8.5 ಹಂಗ್ ಕೇಳ್ತಿದಾರೆ.
ಹಾ ಹಾ
ನಾವು 9.5 ವ್ಯಾಪಾರ ಹೇಳ್ತಿದ್ವಿ. ಅದ್ ನಕ್ಕೆಂತೆ ಅದನ್ನ ಬಿಟ್ಟು ಕೇಳ್ತೀವಿ. ಅದಕ್ಕೆ ಮುಂದೆ ಕೇಳ್ಬೇಕಲ್ಲ. ಅದ್ ಬಿಟ್ಟಾದ್ರೆ 10.5 ಹಂಗ ಹೆಂಗ ಹಿಂಗ ಹಾಕ್ನಮ್ಮ.
ಅಟ್ಲೆ
ಏನ್ ರೇಟ್ ಹೇಳಿದ್ರಿ?
ಅಣ್ಣ 9800
9,801 last Final rate.
last final. ನೆಗಿದ್ರೆ ಅದ್ರೊಳಗೆ ಕೊಡಲ್ಲ.
ಯಾವ ಊರಣ್ಣ?
ಚಿತ್ರನಾಯಕನಹಳ್ಳಿ.
ಚಿತ್ರನಾಯಕನಹಳ್ಳಿ. ನಿಮ್ದು?
ಹೌದಣ್ಣ.
ಪಾವಗಡ ಹೋಗ್ತೀರಾ?
ಹಾಂ ಓಕೆ.
ಮತ್ತೆ ಯಾವ್ಯಾವ ಹೋಗ್ತೀರಾ ಪಾವಗಡ ಬಿಟ್ರೆ?
ಪಾಗೋಡ, ಹಿರಿಯೂರು.
ಹಿರಿಯೂರು. ವಾರ ವಾರ ಬರ್ತೀರಾ?
ಹಾಂ, ವಾರ ವಾರ ಬರ್ತೀವಿ. ಯಾಕಣ್ಣ?
ವರ್ಷಕ್ಕೆ ಅಂದಾಜು ಒಂದು ಎಷ್ಟು ಕುರಿ ಮರಿ ಮಾರ್ಬೋದು ನೀವು?
ನಾನು ಒಂದು ವಾರಕ್ಕೆ ಇನ್ನು 200 ಮಾಡ್ತಾನೆ.
200 ಮಾರ್ತೀರಾ? ಯೂಟ್ಯೂಬ್ನಾರಣ್ಣ ನಾವು.
ಆಯ್ತು.
ಚಿತ್ರನಾಯಕ ಅಂತ.
ಅಣ್ಣ ಏನ್ ರೇಟ್ ಹೇಳ್ತೀಯ ಅಣ್ಣ ಸಿಂಗಲ್ಲು? 15,500. ಏನ್ ರೇಟ್ ಹೇಳಿದ್ರಿ ಅಣ್ಣ?
ಹೇಳಪ್ಪ ಹೆಂಗ್ ಹೇಳಣ?
ಅಣ್ಣ ಏನ್ ರೇಟ್ ಅಣ್ಣ? ಏನ್ ರೇಟು? ಎಷ್ಟಣ್ಣ? 12,750 ಅಂತೆ ಒಂದು ಮರಿ. ಎಲ್ಲ ಕೊಂಬ್ ಮಾಡಿದಾವೆ. ಮೇಗಳವಣ? ಮೇಗಳವು ಕೆಳಗಳವು ಅಷ್ಟೇನಾ? ಕೊಂಬ್ ಮಾಡಿದಾವ ಮರಿ, ಚೆನ್ನಾಗಿದಾವೆ. ಯಾವ ಊರಣ್ಣ ನಿಮ್ದು? ರಾಮಜೋಗೇನಹಳ್ಳಿ. ವಾರ ವಾರ ಬರ್ತೀರಾ? ಚೆನ್ನಾಗಿದಾವ ಮರಿಗಳು ನಿಮ್ಮವ.
ನಮ್ದು ಅದು 10,000 ಕೊಟ್ಟೆ.
ಅಣ್ಣ ಏನ್ ರೇಟ್ ಹೇಳ್ತೀರಣ್ಣ?
12.5.
12,500 ಒಂದು. 12,500.
ಏ ಸಿಕಂದರ್, ಏ ಸಿಕಂದರ್, ಹೆಂಗ್ ಹೇಳ್ತೀವನ್ನ?
ಯಾಕೆ ತಿಪ್ಪಣ್ಣ ಎಲ್ಲ ಇದು ಮಾಡಂಗಾದ್ರೆ?
ಅಣ್ಣ ಏನ್ ರೇಟ್ ಅಣ್ಣ? ಏನ್ ರೇಟು?
11.5.
11,500 ಒಂದು. ಯಾವ್ಯಾವ ಮಾರ್ಕೆಟ್ ಹೋಗ್ತೀರಾ?
ಹಿರಿಯೂರು, ಇಲ್ಲಿ ದುರ್ಗ.
ಎರಡೇ, ಹಿರಿಯೂರು, ದುರ್ಗ.
ದುರ್ಗ, ಹಿರಿಯೂರು, ಸಿರಾ.
ಏನ್ ರೇಟ್ ಹೇಳ್ತೀರಾ ಅಣ್ಣ ಸಿಂಗಲ್ಲು? ಏನ್ ರೇಟ್ ಹೇಳ್ತೀರಾ ಇದು?
ಇದು ಹಣ 13.5 ಕಣ.
13,500.